ಇವತ್ತಿನ ಬಜೆಟ್ ಇತ್ತಲ್ಲ, ಅದು ಉದ್ದುದ್ದ ಪುರಾಣದ ರೀತಿಯಲ್ಲಿ ಇರಲಿಲ್ಲ. ಅದನ್ನು ಎಷ್ಟು ಬೇಕೋ ಅಷ್ಟು ರೀತಿಯಲ್ಲಿ ಮಂಡಿಸಿದರು. ಒಂದು ನಂಬರ್ 1. ನಂಬರ್ 2, ಬಹಳ ತುಂಬ ಕಾನ್ಫಿಡೆನ್ಸ್ ಕಾಣ್ತಾ ಇತ್ತು. ಎಲ್ಲ ಒಂದು ಕಡೆಗೆ ನಾವೀಗ ಬಿಡ್ತಿರುವಂಥದ್ದು ಟ್ರೇಲರ್, ಮುಂದೆ ಪಿಕ್ಚರ್ ಬಾಕಿ ಹೈ ಅನ್ನೋ ರೀತಿಯಲ್ಲಿ nirmala sitharaman ಮಾತಾಡಿದ್ದು, ಬಜೆಟ್ ಮಂಡಿಸಿದಂಥ ರೀತಿ ಇದೆಯಲ್ಲ ಅದು ಗಮನ ಸೆಳೀತು. ನಂಬರ್ 2, ಇದೆಲ್ಲದರ ಜೊತೆಗೆ ನಾಲ್ಕು ನಾಲ್ಕು ಸಮುದಾಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡಿದ್ದು, ಒಂದು ಯುವಕರು, ಇನ್ನೊಂದು ಮಹಿಳೆಯರು, ರೈತರು, ಜೊತೆಗೆ ಬಡವರು. ಇವರೆಲ್ಲರನ್ನೂ ಕೂಡ ದೃಷ್ಟಿಯಲ್ಲಿಟ್ಕೊಂಡು ಹಾಗಾದರೆ ನಿಜಕ್ಕೂ ಯಾವ್ಯಾವ ಘೋಷಣೆಗಳನ್ನು ಈ ವರ್ಗಕ್ಕೆ ಮಾಡಿದ್ದಾರೆ, ಏನು ಹೇಳಿದ್ದಾರೆ ಬಜೆಟ್ನಲ್ಲಿ, ಬನ್ನಿ ನೋಡೋಣ.
Our government will encourage vaccination for prevention of cervical cancer. Three major economic railway corridor programs will be implemented. PM Awas Yojana Gramin, close to achieving the target of 3 crore houses.
ಅಭಿವೃದ್ಧಿ ಭಾರತದ ಗುರಿ, ಲೋಕಸಭೆ ಚುನಾವಣೆಗೂ ಬುನಾದಿ. 2047ರ ವಿಕಸಿತ ಭಾರತಕ್ಕೆ ಕೇಂದ್ರ ಸರ್ಕಾರ ಇವತ್ತಿನ ಬಜೆಟ್ನಲ್ಲಿ ಅಡಿಪಾಯ ಹಾಕಿದೆ. ನಾಲ್ಕು ಸ್ತಂಭಗಳೇ ದೇಶದ ಅಭಿವೃದ್ಧಿಗೆ ಆಧಾರ ಸ್ತಂಭವೆಂದು ಮಂತ್ರಪಠಿಸಿರುವ ಕೇಂದ್ರ ಸರ್ಕಾರ ಬಡವರ ಕಲ್ಯಾಣ, ಮಹಿಳೆಯರ ಶ್ರೇಯೋಭಿವೃದ್ಧಿ, ಯುವಕರ ಕೌಶಲ್ಯಾಭಿವೃದ್ಧಿ, ಅನ್ನದಾತನ ಹಸಿವು ನೀಗಿಸುವ ಜೊತೆಗೆ ಮೂಲ ಸೌಕರ್ಯಕ್ಕೂ ಒತ್ತು ನೀಡಿದೆ. ಹಾಗಾದ್ರೆ ಹೊಸ ಯೋಜನೆಗಳು ಯಾವುವು, ಯಾವ್ಯಾವ ವಲಯಕ್ಕೆ ಏನೇನ್ ಸಿಕ್ತು ಅನ್ನೋದನ್ನ ಡೀಟೇಲ್ ಆಗಿ ಪಿನ್ ಟು ಪಿನ್ ತೋರಿಸ್ತೀವಿ ನೋಡಿ. ಬಜೆಟ್ನಲ್ಲಿ ಮಹಿಳೆಯರ ಆರೋಗ್ಯಕ್ಕೆ ಒತ್ತು ನೀಡಲಾಗಿದೆ. ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆಯುಷ್ಮಾನ್ ಭಾರತ್ ಯೋಜನೆ ವಿಸ್ತರಿಸಲಾಗಿದೆ. ಈ ಯೋಜನೆಯಡಿ ಕಾರ್ಯಕರ್ತೆಯರು, ಸಹಾಯಕಿಯರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿವರೆಗೆ ಆರೋಗ್ಯ ವಿಮೆ ಸಿಗಲಿದೆ. ಮಹಿಳೆಯರನ್ನ ಬಾಧಿಸುವ ಗರ್ಭಕಂಠ ಕ್ಯಾನ್ಸರ್ ಅನ್ನ ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಕ್ಯಾನ್ಸರ್ನಿಂದ ಮಹಿಳೆಯರನ್ನ ಕಾಪಾಡಲು 9ರಿಂದ 14 ವರ್ಷ ವಯಸ್ಸಿನ ಬಾಲಕಿಯರಿಗೆ ಲಸಿಕೆ ನೀಡಲು ಕೇಂದ್ರ ಸರ್ಕಾರ ಅನುದಾನ ಮೀಸಲಿಟ್ಟಿದೆ. ಈ ಲಸಿಕೆಗೆ ಮಾರುಕಟ್ಟೆಯಲ್ಲಿ ಒಂದು ಡೋಸ್ಗೆ 2,000 ರೂಪಾಯಿ ಇದೆ. ಪ್ರತಿ ವರ್ಷ 80,000 ಮಹಿಳೆಯರು ಗರ್ಭಕಂಠ ಕ್ಯಾನ್ಸರ್ಗೆ ತುತ್ತಾಗುತ್ತಿದ್ದು, 35,000 ಮಹಿಳೆಯರು ಈ ಕ್ಯಾನ್ಸರ್ನಿಂದ ಮೃತಪಡ್ತಿದ್ದಾರೆ. ಹೀಗಾಗಿಯೇ ವ್ಯಾಕ್ಸಿನೇಷನ್ ಅಭಿಯಾನಕ್ಕೆ ಕೇಂದ್ರ ಮುಂದಾಗಿದೆ. ಇನ್ನು ಇಂದ್ರಧನುಷ್ ಯೋಜನೆಯ ಮೂಲಕ you win ಯೋಜನೆ ಜಾರಿ ಸೇರಿದಂತೆ ಹೊಸ ಮೆಡಿಕಲ್ ಕಾಲೇಜ್ಗಳ ಸ್ಥಾಪನೆಗೆ ಸಮಿತಿ ರಚಿಸಲು ಉದ್ದೇಶ ಹೊಂದಲಾಗಿದೆ. ಕಳೆದ ಸ್ವಾತಂತ್ರ್ಯೋತ್ಸವದ ದಿನ ಪ್ರಧಾನಿ ನರೇಂದ್ರ ಮೋದಿ ಘೋಷಣೆ ಮಾಡಿದ್ದ ಲಖ್ಪತಿ ದೀದಿ ಯೋಜನೆ ಜಾರಿಗೆ ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಈ ಯೋಜನೆಯಿಂದ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಕೌಶಲ್ಯ ತರಬೇತಿ, ಡಿಜಿಟಲ್ ಬ್ಯಾಂಕಿಂಗ್, ಶಿಕ್ಷಣ ಸೇರಿದಂತೆ ಹಲವು ತರಬೇತಿಗಳನ್ನು ನೀಡಲಾಗುತ್ತೆ. ಇದರಿಂದ ಮಹಿಳೆಯರು ಕನಿಷ್ಠ 1 ಲಕ್ಷ ರೂಪಾಯಿವರೆಗೆ ಆದಾಯ ಗಳಿಸಬಹುದು. ಈ ಯೋಜನೆ ಸದುಪಯೋಗಪಡಿಸಿಕೊಂಡು ಈಗಾಗಲೇ 1 ಕೋಟಿ ಮಹಿಳೆಯರು ಲಕ್ಷಾಧಿಪತಿಗಳಾಗಿದ್ದಾರೆ. ಹೀಗಾಗಿ 3 ಕೋಟಿ ಮಹಿಳೆಯರನ್ನ ಲಕ್ಷಾಧಿಪತಿಗಳನ್ನಾಗಿಸುವ ಗುರಿ ಹೊಂದಲಾಗಿದೆ.
ಸದ್ಯ 83 ಲಕ್ಷ ಸ್ವಸಹಾಯ ಗುಂಪುಗಳಿದ್ದು 9 ಕೋಟಿ ಮಹಿಳಾ ಸದಸ್ಯರಿದ್ದಾರೆ. 9 ಕೋಟಿ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಲಖ್ಪತಿ ದೀದಿ ಯೋಜನೆ ಸಹಕಾರಿಯಾಗಲಿದೆ. ಇದಲ್ಲದೆ ಸ್ವಸಹಾಯ ಸಂಘಗಳಿಗೆ ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಒದಗಿಸುವ ಮೂಲಕ ಮಹಿಳೆಯರು ತಮ್ಮ ಗ್ರಾಮಗಳಲ್ಲೇ ಸಣ್ಣ ಉದ್ಯಮಕ್ಕೆ ಪ್ರೋತ್ಸಾಹ ನೀಡೋದು ಇದರ ಉದ್ದೇಶವಾಗಿದೆ. ಪಿಎಂ ಕಿಸಾನ್ ಯೋಜನೆಯಡಿ ಸದ್ಯ ನೀಡ್ತಾ ಇರೋ 6,000 ರೂಪಾಯಿಯನ್ನ ಮುಂದುವರೆಸಲಾಗಿದೆ. ಹಾಗೆಯೇ ಆಧುನಿಕ ತಂತ್ರಜ್ಞಾನ ಬಳಸುವ ರೈತರಿಗೆ ಕೇಂದ್ರ ಸರ್ಕಾರದ ನೆರವು ಸಿಗಲಿದೆ. ಇನ್ನು ರೈತರ ಬೆಳೆಗೆ ಹೆಚ್ಚಿನ ಆದ್ಯತೆ ನೀಡುವ ಸಲುವಾಗಿ ಬೆಳೆಯ ದಕ್ಷತೆ ಮತ್ತು ಮಣ್ಣಿನ ಆರೋಗ್ಯ ಹೆಚ್ಚಿಸುವ ನ್ಯಾನೋ ಯೂರಿಯಾವನ್ನ ಎಲ್ಲಾ ವಲಯಕ್ಕೂ ವಿಸ್ತರಣೆ ಮಾಡಲು ನಿರ್ಧರಿಸಲಾಗಿದೆ. ಹಾಲು ಉತ್ಪಾದನೆ ಹೆಚ್ಚಿಸಲು ಹೈನುಗಾರಿಕೆ ಮಾಡುವ ರೈತರಿಗೆ ಯೋಜನೆ ಜಾರಿ ಮಾಡಲು ಉದ್ದೇಶಿಸಲಾಗಿದ್ದು, ಡೇರಿ ಉತ್ಪನ್ನಗಳಿಗಾಗಿ ರಾಷ್ಟ್ರೀಯ ಗೋಕುಲ್ ಮಿಷನ್ ಸೇರಿದಂತೆ ಡೇರಿಗಳ ಸಂಖ್ಯೆ ಹೆಚ್ಚಳಕ್ಕೆ ಕ್ರಮ ವಹಿಸಲಾಗಿದೆ. ಇನ್ನು ಮೀನುಗಾರಿಕೆಗೆ ಉತ್ತೇಜನ ನೀಡಲು ಮತ್ಸ್ಯ ಸಂಪದ ಯೋಜನೆ ಮೂಲಕ ಮೀನುಗಾರಿಕೆಗೆ ಪ್ರತ್ಯೇಕ ಇಲಾಖೆ ಸ್ಥಾಪನೆಗೆ ಒತ್ತು ನೀಡಲಾಗಿದೆ. ದೇಶದಲ್ಲಿ 25 ಕೋಟಿ ಜನ ಬಡತನದಿಂದ ಮುಕ್ತರಾಗಿದ್ದಾರೆ ಎಂದಿರುವ ಸಚಿವೆ nirmala sitharaman, ದೇಶದ ಜನರಿಗೆ ಸೂರು ಕಲ್ಪಿಸಲು ಯೋಜನೆ ವಿಸ್ತರಿಸಲಾಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮಧ್ಯಮ ವರ್ಗದ ಜನ, ಬಾಡಿಗೆ ಮನೆ ವಾಸಿಗಳು, ಸ್ಲಂ ನಿವಾಸಿಗಳಿಗೂ ಸ್ವಂತ ಮನೆಯ ಯೋಜನೆ ಕಲ್ಪಿಸಲು ತೀರ್ಮಾನಿಸಲಾಗಿದೆ. ಮುಂದಿನ 5 ವರ್ಷಗಳಲ್ಲಿ 2 ಕೋಟಿ ಮನೆ ನಿರ್ಮಾಣದ ಗುರಿ ಹೊಂದಲಾಗಿದೆ. ಈ ಯೋಜನೆಯಡಿ ಅರ್ಹ ಫಲಾನುಭವಿಗಳಿಗೆ 1,30,000 ರೂಪಾಯಿವರೆಗೆ ಸಹಾಯಧನ ಸಿಗಲಿದೆ. ಸೋಲಾರ್ ಶಕ್ತಿ ಮೂಲಕ 1 ಕೋಟಿ ಮನೆಗಳಿಗೆ ವಿದ್ಯುತ್ ನೀಡಲು ಸೋಲಾರ್ ಪ್ಯಾನೆಲ್ ಅಳವಡಿಸುವ ಯೋಜನೆಯನ್ನ ಬಜೆಟ್ನಲ್ಲಿ ಘೋಷಿಸಲಾಗಿದೆ.
ಶ್ರೀಮತಿ nirmala sitharaman ಅವರು ಮಾನ್ಯ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ಮಂಡಿಸಿದಂಥ ಬಜೆಟು ಇದೊಂದು ಅಭೂತಪೂರ್ವವಾಗಿದೆ. ಚುನಾವಣೆಯನ್ನೇ ದೃಷ್ಟಿಯಲ್ಲಿಟ್ಟು ಏನೇನೋ ಮಾಡ್ಬೋದಾಗಿತ್ತು, ಆದರೆ ದೇಶದ ಹಿತವನ್ನು ಅದೇ ಸಮಯದಲ್ಲಿ ಬಡವರ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಹಣಕಾಸಿನ ಭದ್ರತೆ, ಅದರ ಜೊತೆ ಜೊತೆಗೆ ಅಭಿವೃದ್ಧಿಪರ ಬಜೆಟನ್ನು nirmala sitharaman ಅವರು ಮಂಡಿಸಿದ್ದಾರೆ. ಕೃಷಿ ಇರ್ಬೋದು, ಮೀನುಗಾರಿಕೆ ಇರ್ಬೋದು, ಆರೋಗ್ಯ ಕ್ಷೇತ್ರಗಳಿಗೆ ಸಾಕಷ್ಟು ಒತ್ತು ಕೊಟ್ಟಿದ್ದಾರೆ.
ಇನ್ನು ಕೇಂದ್ರ ಬಜೆಟ್ನಲ್ಲಿ ರೈಲ್ವೆಗೂ ಪಾಲು ಸಿಕ್ಕಿದೆ. 40,000 ರೈಲು ಬೋಗಿಗಳನ್ನು ವಂದೇ ಭಾರತ್ ಬೋಗಿಗಳಾಗಿ ಉನ್ನತೀಕರಣ ಮಾಡಲು ಉದ್ದೇಶಿಸಲಾಗಿದೆ. ಸರಕುಗಳನ್ನು ಸಾಗಿಸಲು ಪ್ರತ್ಯೇಕ 3 ರೈಲ್ವೆ ಕಾರಿಡಾರ್ ಅನ್ನ ಪಿಎಂ ಗತಿಶಕ್ತಿ ಯೋಜನೆಯಡಿ ನಿರ್ಮಿಸಲು ಗುರಿ ಇಟ್ಕೊಳ್ಳಲಾಗಿದೆ. ಇದರಲ್ಲಿ ಬಂದರು ಸಂಪರ್ಕ ಕಾರಿಡಾರ್, ಇಂಧನ, ಖನಿಜ, ಸಿಮೆಂಟ್ ಕಾರಿಡಾರ್, ಸಂಚಾರ ದಟ್ಟಣೆ ಕಾರಿಡಾರ್ ನಿರ್ಮಿಸುವ ಮೂಲಕ ಪ್ರಯಾಣಿಕರ ಸುರಕ್ಷತೆಗೆ ಆದ್ಯತೆ ನೀಡಲಾಗಿದೆ. ಇನ್ನು ಸಣ್ಣಪುಟ್ಟ ನಗರಗಳಿಗೂ ಮೆಟ್ರೋ ರೈಲು ಯೋಜನೆ ವಿಸ್ತರಿಸಲಾಗಿದ್ದು, ನಗರ ಸಾರಿಗೆ ಸಂಪರ್ಕಕ್ಕಾಗಿ ಮೆಟ್ರೋ ಮತ್ತು ನಮೋ ಭಾರತ್ ಯೋಜನೆ ಘೋಷಿಸಲಾಗಿದೆ.
ಇನ್ನು ಮಧ್ಯಂತರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಇಲಾಖಾವಾರು ಅನುದಾನ ಹಂಚಿಕೆ ಮಾಡಿದೆ. ರಕ್ಷಣಾ ವಲಯಕ್ಕೆ 6.2 ಲಕ್ಷ ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಹಾಗೆಯೇ ರಸ್ತೆ ಮತ್ತು ಹೆದ್ದಾರಿಗೆ 2.78 ಲಕ್ಷ ಕೋಟಿ, ರೈಲ್ವೆ ಇಲಾಖೆಗೆ 2.55 ಲಕ್ಷ ಕೋಟಿ, ಆಹಾರ ಮತ್ತು ಸರಬರಾಜಿಗಾಗಿ 2.13 ಲಕ್ಷ ಕೋಟಿ, ಗೃಹ ಇಲಾಖೆಗೆ 2.03 ಲಕ್ಷ ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಇನ್ನು ಗ್ರಾಮೀಣಾಭಿವೃದ್ಧಿಗಾಗಿ 1.77 ಲಕ್ಷ ಕೋಟಿ, ರಸಗೊಬ್ಬರಕ್ಕಾಗಿ 1.68 ಲಕ್ಷ ಕೋಟಿ, ಟೆಲಿಕಾಂ ವಲಯಕ್ಕೆ 1.37 ಲಕ್ಷ ಕೋಟಿ ರೂಪಾಯಿ, ಕೃಷಿ ಕ್ಷೇತ್ರದ ಅಭಿವೃದ್ಧಿಗೆ 1.27 ಲಕ್ಷ ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಮೀಸಲಿಟ್ಟಿದೆ. ಇನ್ನು ಪ್ರವಾಸೋದ್ಯಮ ಅಭಿವೃದ್ಧಿಗೆ ಒತ್ತು ನೀಡಲಾಗಿದ್ದು, ಇದರಡಿ ಲಕ್ಷದ್ವೀಪ ಸೇರಿ ಇತರೆ ದ್ವೀಪಗಳ ಮೂಲಸೌಕರ್ಯ ಒದಗಿಸಲು ಆದ್ಯತೆ ನೀಡಲಾಗಿದೆ. ಇದಕ್ಕಾಗಿ 75,000 ಕೋಟಿ ಹಣ ಮೀಸಲಿಡಲಾಗಿದೆ. Bureau report, TV9.